ಅವರ ನೆನಪಿಂದ ಆಚೆ ಬರೋಕ್ಕಾಗ್ತಿಲ್ಲ ಅಂಡ್ ಅವರೊಟ್ಟಿಗೆ ಕಳೆದಿರ್ತಕ್ಕಂಥ ಸಮಯ ಇದೆಯಲ್ಲ ತುಂಬಾ ಕಾಡ್ತಾ ಇದೆ ನನಗೆ. ಸೊ ಹೇಗೆ ಅಲ್ಲಿಂದ ಆಚೆ ಬರಬೇಕು, ನಾವು ಏನ್ ಮಾಡ್ಬೋದು ನಾವು ಅಂತ ಯೋಚನೆ ಮಾಡ್ತಾ ಇದ್ರೆ ಇವತ್ತಿನ ವಿಡಿಯೋ ನಿಮ್ಗೋಸ್ಕರ ಇದೆ. ಯಾರೆಲ್ಲ ಒದ್ದಾಡ್ತಿದ್ದೀರಿ, ಯಾರೆಲ್ಲ ಅವರ ನೆನಪು, ಯಾರು ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ, ಯಾರು ನಿಮ್ಗೆ ಮೋಸ ಮಾಡಿದ್ದಾರೆ, ಅಥವಾ ಯಾರು ಒಳ್ಳೆ ರೀತಿಯಿಂದ ದೂರ ಆಗಿದ್ದೀರಾ, ಅದರಿಂದ ಆಚೆ ಬರೋಕೆ 3 ಟಿಪ್ಸ್ ನ ಸಜೆಸ್ಟ್ ಮಾಡ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೋಸ್ಕರ ಇರುತ್ತೆ. ವಿಡಿಯೋ ಕೊನೆ ತನಕ ನೋಡಿ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂಡ್ ವಿಡಿಯೋ ಕೊನೆ ತನಕ ನೋಡಿ, ಒಂದು ಕ್ಲಾರಿಟಿ ಇನ್ಫಾರ್ಮೇಶನ್ ಸಿಗತ್ತಂತ ಹೇಳ್ತಾ, ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೇನೆ, ಕಾಂಟ್ಯಾಕ್ಟ್ ಮಾಡಿ. ಫಸ್ಟ್ ಪಾಯಿಂಟ್ ಏನಂದ್ರೆ, ನೀವು ಯೋಚನೆ ಮಾಡುವಂತ ರೀತಿ ಹೇಗಿರ್ಬೇಕು ಅಂತ ಹೇಳಿದ್ರೆ, ಒಂದು ದಿನ ಬದುಕು ಹೋಗುತ್ತೆ, ಇದ್ರ ಬಗ್ಗೆ ಸ್ವಲ್ಪ ನಿಮ್ಗೆ ಗೊತ್ತಿರ್ಬೇಕಾಗತ್ತೆ. ಒಂದು ದಿನ ಈ ಬದುಕಿನ ಬಗ್ಗೆ ಸ್ವಲ್ಪ ಸರಿಯಾಗಿ ಯೋಚನೆ ಮಾಡೋದನ್ನ ಕಲಿಬೇಕಾಗತ್ತೆ ನಾವು. ಅದಕ್ಕೆ ಹೇಳೋದು, ಕಷ್ಟದ ಮಧ್ಯೆನೂ ಕೂಡ ನಗ್ನಗ್ತಾ ಬದುಕ್ಬೇಕಂದ್ರೆ ಬದುಕನ್ನ ಅರ್ಥ ಮಾಡ್ಕೊಳ್ಳೋಕೆ ನಾವು ಪ್ರಯತ್ನ ಪಡ್ಬೇಕಾಗತ್ತೆ. ಈ ಬದುಕು ಎಲ್ಲಿ ತನಕ ಇರೋಕ್ ಸಾಧ್ಯ? ಒಂದು ದಿನ ಮುಗಿಲೇಬೇಕಲ್ಲ, ಏನ್ ಪರ್ಮನೆಂಟ್ ಅಂತ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ನಾವ್ ಯೋಚನೆ ಮಾಡೋದು ಹೆಂಗೆ ಅಂದ್ರೆ, ಪರ್ಮನೆಂಟ್ ಇಲ್ಲೇ ಉಳಿದ್ ಬಿಡ್ತೀವಿ ಅನ್ನೋ ತರ ಯೋಚನೆ ಮಾಡ್ತೀವಿ. ನೆಕ್ಸ್ಟ್ ಮಿನಿಟೇ ನಮ್ಮ ಜೀವ ಹೋಯ್ತು ಅಂತ ಹೇಳಿದ್ರೆ ನಾವೇನ್ ಯೋಚನೆ ಮಾಡ್ತೀವಲ್ಲ ಎಲ್ಲಾನು ವ್ಯರ್ಥ ಆಗೋಗುತ್ತೆ. ಅದಕ್ಕೆ ಹೇಳೋದು, ಏನ್ ನಮ್ಮ ಪಾಲಿಗೆ ಬಂದಿರತ್ತೆ, ಎಷ್ಟು ನಮ್ಮ ಪಾಲಿಗೆ ಬಂದಿರತ್ತೆ, ಅದ್ರಲ್ಲಿ ಖುಷಿ ಕಾಣಬೇಕು, ಅದ್ರ ಬಗ್ಗೆ ಮಾತ್ರ ಯೋಚನೆ ಮಾಡಬೇಕು. ಎಕ್ಸ್ಟ್ರಾ ಯೋಚನೆ ಮಾಡ್ತಾ ಹೋದ್ರೆ ನಮ್ಮ ಬದುಕಲ್ಲಿ ನೆಮ್ಮದಿ ಅನ್ನೋದಿರಲ್ಲ, ನಮ್ಮ ಬದುಕಲ್ಲಿ ಖುಷಿ ಅನ್ನೋದೇ ಇರೋಕ್ ಸಾಧ್ಯ ಇಲ್ಲ ಸ್ನೇಹಿತರೆ. ಇದು ಮೊದಲನೇ ಪಾಯಿಂಟ್. ಅಂಡ್ ಎರಡನೇ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಬಂದಷ್ಟು ದಿನ ಅಷ್ಟೇ ನೆಮ್ಮದಿಯಾಗಿರ್ಬೇಕು. ಅಂದ್ರೆ ಅವ್ರು ಎಲ್ಲಿ ತನಕ ಬಂದ್ರು ನಮ್ಮ ಲೈಫಲ್ಲಿ ಅಷ್ಟು ನಾವು ಖುಷಿ ಪಡ್ಬೇಕು. ಎಲ್ಲಿಗೆ ನಮ್ಮನ್ನ ಬಿಟ್ಬಿಟ್ಟು ಹೋದ್ರು ಅಷ್ಟಕ್ಕೆ ಖುಷಿ ಪಡ್ಬೇಕು. ಯಾಕೆ ಇದನ್ನ ಹೇಳ್ತೀನಿ, ಈ ಮಾತು ಹೇಳ್ತೀನಿ ಅಂತ ಹೇಳಿದ್ರೆ, ನೋಡಿ, ಯಾರು ಕೂಡ ಕೊನೆವರೆಗೂ ಬರ್ತೀವಿ ಅಂತೇಳಿ ಅಗ್ರಿಮೆಂಟ್ ಅಲ್ಲಿ ಇರಲ್ಲ. ಅಂಡ್ ಭಗವಂತನ ಕೂಡ ಕೊನೆವರೆಗೂ ಯಾರು ನಮ್ಮ ಒಟ್ಟಿಗೆ ಇರ್ಲಿ ಅಂತ ಬಿಟ್ಟು ಹೋಗ ಕನೆಕ್ಟ್ ಮಾಡಿ ಕೊಡಲ್ಲ. ಏನಕ್ಕೆ ಅಂತ ಹೇಳಿದ್ರೆ, ಒಂದೇ ಮಾತು ಹೇಳೋದು ನಾನು ಅಂತ ಹೇಳಿದ್ರೆ, ಒಬ್ರೇ ಹುಟ್ಟಿದೀವಿ, ಒಬ್ರೇ ಸಾಯ್ತೀವಿ ನಾವು. ಅದ್ರ ಮಧ್ಯೆ ನಮ್ಮೊಟ್ಟಿಗೆ ಯಾರೇ ಬಂದ್ರು ಕೂಡ, ನಮ್ ಸಾವಿನೊಟ್ಟಿಗೆ ಬಂದ್ರು ಕೂಡ ಯಾರು ಚಿತೆ ತನಕ ಬರ್ತಾರೆ, ಯಾರು ನಮ್ಮೊಟ್ಟಿಗೆ ಸಾಯೋದಿಲ್ಲ. ಇದನ್ನ ಅರ್ಥ ಮಾಡ್ಕೊಂಡ್ರೆ ನಿಮಗೆ ಗೊತ್ತಾಗತ್ತೆ, ಈ ಸತ್ಯಕ್ಕಿಂತ ದೊಡ್ಡದು ಇನ್ ಯಾವ್ದು ಅನ್ಸಲ್ಲ. ಆವಾಗ ನಿಮ್ಮ ಮನಸ್ಸು ಸಮಾಧಾನವಾಗತ್ತೆ, ಮನಸ್ಸು ರಿಯಾಲಿಟಿನಲ್ಲಿ ವಿಚಾರ ಮಾಡ್ಲಿಕ್ಕೆ ಶುರು ಮಾಡತ್ತೆ. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಹೊರಗಿಂದ ಬಂದ ಪ್ರೀತಿ ಶಾಶ್ವತ ಅಲ್ಲ. ಯಾರೋ ನಿಮ್ಗೆ ತುಂಬಾ ಪ್ರೀತಿ ಕೊಡ್ತಿದ್ದಾರೆ, ಇನ್ಯಾರೋ ನಿಮ್ಗೆ ತುಂಬಾ ಸಮಾಧಾನ ಮಾಡ್ತಿದ್ದಾರೆ, ಇನ್ಯಾರೋ ನಿಮ್ಗೆ ಧೈರ್ಯ ಹೇಳ್ತಿದ್ದಾರೆ ಅಂದ್ರೆ ಎಲ್ಲಿ ತನಕ ಅವ್ರು ನಿಮ್ ಲೈಫಲ್ಲಿ ಹೇಳಿ ನೋಡೋಣ. ಇವತ್ತು, ನಾಳೆ, ನಾಡಿದ್ದು, 1 ವರ್ಷ, 10 ವರ್ಷ, ಎಲ್ಲಿ ತನಕ ಅವರೆಲ್ಲ ನಿಮ್ಮ ಲೈಫಲ್ಲಿ? ಇದನ್ನ ಕರೆಕ್ಟಾಗಿ ಯೋಚನೆ ಮಾಡಿ. ಯಾರೂ ನಮ್ಮೊಟ್ಟಿಗೆ ಕೊನೆವರೆಗೂ ಬರಲ್ಲ ಸ್ನೇಹಿತರೆ. ನಮ್ಮೊಟ್ಟಿಗೆ ನಾವೇ ಆಕ್ಚುಲಿ ಟ್ರಾವೆಲ್ ಮಾಡ್ಕೊಂಡು ಹೋಗುವಂಥದ್ದು. ಅದಕ್ಕೆ ನಮ್ಮ ಪ್ರೀತಿನೇ ಶಾಶ್ವತ, ನಮ್ಮ ಧೈರ್ಯನೇ ಶಾಶ್ವತ. ನಾವು ನಮ್ಮೊಟ್ಟಿಗೆ ಬದುಕೋದನ್ನ ಕಲ್ತಾಗ ಮಾತ್ರ ಆವಾಗ ನಿಮ್ಗೆ ಒಂದು ರಿಯಾಲಿಟಿ ಅನ್ಸುತ್ತೆ. ಆವಾಗ ನಿಮ್ಗೆ ಯಾವುದೇ ಕೆಟ್ಟ ದೊಡ್ಡ ದುರಂತ ನಡೆದಿದ್ರು ಕೂಡ ಅದರಿಂದ ನೀವು ನಿಮ್ಮ ಮನಸ್ಸನ್ನ, ಅಷ್ಟು ನೋವಾಗುವಂತ ಮನಸ್ಸನ್ನ ಸಮಾಧಾನ ಪಡ್ಕೊಂಡು ಮತ್ತೆ ಮುಂದಿನ ಲೈಫ್ ಅನ್ನ ನೀವು ಈಸಿಯಾಗಿ ತಗೊಂಡು ಹೋಗ್ಬೋದು. ಇದಿಷ್ಟು ಪಾಯಿಂಟ್ಸ್ ಅನ್ನ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿದೀನಿ. ಏನ್ ಅನಿಸ್ತು ಕಾಮೆಂಟ್ ಸೆಕ್ಷನ್ ಹೋಗ್ಬಿಟ್ಟು ಕಾಮೆಂಟ್ ಮಾಡಿ, ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಅಂಡ್ ಎಲ್ರಿಗೂ ಶೇರ್ ಮಾಡಿ. ಮತ್ತೊಂದು ಟಾಪಿಕ್ ಸಿಗ್ತೀನಿ. ನಮಸ್ತೆ.